Hello friends, good morning ಎಲ್ಲರಿಗೂ. Welcome back to my YouTube channel. ತುಂಬ ದಿನ ಆಗಿತ್ತು ವೀಡಿಯೋ ಹಾಕದೆ, ಸ್ವಲ್ಪ ಟೈಮ್ ಆಗಿರಲಿಲ್ಲ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಇನ್ಮೇಲೆ ಸ್ವಲ್ಪ ರೆಗ್ಯುಲರ್ ಆಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಶನಿವಾರ ಆಗಿತ್ತು, ಸೊ weekend ಆಗಿರೋದ್ರಿಂದ ಸ್ವಲ್ಪ ಟೈಮ್ ಇರುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡೋಣ ಅಂದ್ಕೊಂಡೆ. ಯಾಕಂದರೆ ವಾರ ಇಡೀ ಫುಲ್ ಬೆಳಿಗ್ಗೆ ಗಡ್ಬಿಡಿ ಇರುತ್ತೆ ಆಫೀಸಿಗೆ ಹೋಗೋಕ್ಕೆ, ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ಸಿಕ್ತು, ಹಾಗಾಗಿ ಬೆಳಿಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಹಾಗೆ ಬೆಳಿಗ್ಗೆ ರುಟೀನ್ ಅಂದರೆ ಜೀರಿಗೆ ಮತ್ತು ಕೊತ್ತಂಬರಿನ ನಾನು ನೈಟ್ ಸ್ವಲ್ಪ ನೆನೆಸಿಟ್ಟಿರ್ತೀನಿ ನೀರಲ್ಲಿ, ಅದನ್ನೇ ಬೆಳಿಗ್ಗೆ ಕುದಿಸ್ಬಿಟ್ಟು ಕುಡಿತೀವಿ. ಸ್ವಲ್ಪ ಗ್ಯಾಸ್ಟ್ರಿಕ್ ಇದ್ದರೂ ಚೆನ್ನಾಗಾಗತ್ತೆ ಅಂದ್ಬಿಟ್ಟು, ಮತ್ತು ನಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಹಾಗಾಗಿ ಸ್ವಲ್ಪ ಚೆನ್ನಾಗಾಗತ್ತೆ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ತೀನಿ. ಹಾಗಾಗಿ ಅದಕ್ಕೋಸ್ಕರ ಅಂತಲೇ ಇಲ್ಲಿ ಇವಾಗ ನೀರನ್ನು ಇಟ್ಕೊಂಡಿದ್ದೀನಿ. ಹಾಗೆ ತಿಂಡಿಗೆ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂದ್ಕೊಂಡೆ, ಯಾಕಂದರೆ ಶನಿವಾರ ಅಲ್ವಾ, ಪ್ರತಿದಿನ ಅದೇ ದೋಸೆ ಪಡ್ಡು ಅಂತ ಮಾಡ್ತಾ ಇದ್ದೆ. ಯಾಕಂದರೆ ಹಿಟ್ಟನ್ನು ರುಬ್ಬಿಡ್ತಿದ್ದೆ, ಸ್ವಲ್ಪ ಈಸಿ ಆಗ್ತಿತ್ತು ಆಫೀಸಿಗೆ ಹೋಗುವಾಗ ಅಂತ. ಇವತ್ತು ಸ್ವಲ್ಪ ಟೈಮ್ ಇರೋದ್ರಿಂದ ಚಪಾತಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಆಲ್ರೆಡಿ ಗೋಧಿ ಹಿಟ್ಟಿತ್ತು. ಹಾಗಾಗಿ ಮತ್ತು ತುಂಬ ಆಲೂಗಡ್ಡೆ ತಂದಿದ್ದು ಹಾಗೆ ಇತ್ತು. ನಾವು ಮಧ್ಯದಲ್ಲಿ ಊರಿಗೆಲ್ಲ ಹೋಗಿ ಬಂದ್ವಿ, ಹಾಗಾಗಿ ಅದೇನೂ ಯೂಸ್ ಆಗಿರಲಿಲ್ಲ, ಹಾಗೆ ಇತ್ತು. ಹಾಗಾಗಿ ಅದರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಕೊಂಡೆ. ಮತ್ತು ಹಸ್ಬೆಂಡ್ ಕೂಡ ಚಪಾತಿ ಜೊತೆ ಆಲೂಗಡ್ಡೆ ಪಲ್ಯ ಚೆನ್ನಾಗಾಗತ್ತೆ ಅಂದರು, ಹಾಗಾಗಿ ಅದನ್ನು ಕೂಡ ಮಾಡ್ತಾ ಇದ್ದೀನಿ ಕಾಂಬಿನೇಷನ್ ಆಗಿ. ಹಾಗೆ ಅಷ್ಟರಲ್ಲಿ ಸ್ವಲ್ಪ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಯಾಕಂದರೆ ನಾನು ಚಪಾತಿ ಇಲ್ಲೇ ಲಟ್ಸೋದು, ಹಾಗಾಗಿ. ಮತ್ತು ಚಪಾತಿಗೆ ಜೊತೆ ಆಲೂಗಡ್ಡೆ ಪಲ್ಯಕ್ಕೆ ಅಂತ ಆಲೂಗಡ್ಡೆನ ಬೇಯೋಕ್ಕಿಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ನಾನು ಕಟ್ ಮಾಡಿಬಿಟ್ಟಿಡ್ತೀನಿ, ಸ್ವಲ್ಪ ಬೇಗ ಬೇಯುತ್ತೆ ಅಂತ. ಒಂದು 5-6 ವಿಸಿಲ್ ಹಾಕ್ತೀನಿ, ಅಷ್ಟರಲ್ಲಿ ಬೆಂದುಬಿಡುತ್ತೆ. ಹಾಗೆ ಅಷ್ಟರಲ್ಲಿ ಫ್ಲಾಸ್ಕ್ಗೆ ನೀರಂತ ಇಟ್ಟಿದ್ದೆ, ಪಾಪುಗೆ ಬಿಸಿನೀರು ಕೊಡ್ತೀವಲ್ಲ, ಹಾಗಾಗಿ ಅದನ್ನು ಕೂಡ ಆಗಿದೆ. ಅದನ್ನು ತೆಗೆದ್ಬಿಟ್ಟು ಇವಾಗ ಕುಕ್ಕರ್ ಇಟ್ಕೋತಾ ಇದ್ದೀನಿ ಆಲೂಗಡ್ಡೆ ಬೇಯೋಕ್ಕೆ. ಅಲ್ಲಿ ಆಲೂಗಡ್ಡೆ ಬೇಯ್ತಾ ಇದೆ, ಹಾಗಾಗಿ ಚಪಾತಿನ ಅಷ್ಟರಲ್ಲಿ ಲಟ್ಸ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಈ ಚಪಾತಿ ಹಿಟ್ಟು ನಾನು ನೈಟೇ ಕಲಸಿಟ್ಟಿದ್ದೆ. ಅದು ಹೆಂಗೆ ಕಲಸಿದ್ದು ಅಂದರೆ ನಾನು ಕೈಯಲ್ಲಿ ಕಲಸಿಲ್ಲ, ನಾವು ರೀಸೆಂಟಾಗಿ ಗ್ರೈಂಡರ್ ತೊಗೊಂಡ್ವಿ, ಹಾಗಾಗಿ ಅದರಲ್ಲೇ ಒಂದು ಇನ್ನೊಂದು ಸಿಸ್ಟಮ್ ಇದೆ ಚಪಾತಿ ಹಿಟ್ಟು ಕಲಸೋಕ್ಕೆ ಅಂತ, ಹಾಗಾಗಿ ಅದನ್ನು ಯೂಸ್ ಮಾಡಿಬಿಟ್ಟು ಕಲಸಿರೋದು ನಾನು. ಅದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋ ಕೂಡ ಮಾಡಿದ್ದೀನಿ ಹೇಗೆ ಚಪಾತಿ ಹಿಟ್ಟು ಕಲಸೋದಂತ. ಮತ್ತು ಇಲ್ಲಿ ಮೇಲೆ ಕೂಡ ನಿಮಗೆ ಕಾಣಿಸುತ್ತೆ ನೋಡಿ, ನೀವು ನೋಡ್ಬೋದು ಆ ವಿಡಿಯೋದಲ್ಲಿ. ಹಾಗೆ ಅದ್ರಲ್ಲಿ ಕಲಸಿದ್ರೆ ತುಂಬ ಸ್ಮೂತಾಗಿ ಬರುತ್ತೆ, ನಾವು ಕೈಯಲ್ಲಿ ಕಲಸಿದ್ರು ಅಷ್ಟು ಸ್ಮೂತಾಗಿ ಬರಲ್ಲ, ಅದರಲ್ಲಿ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಅದನ್ನು ನೈಟೇ ಕಲಸಿಟ್ಟಿದ್ದೆ. ಇವಾಗ ಬೆಳಿಗ್ಗೆ ಇನ್ನೊಂದು ಸ್ವಲ್ಪ ಸ್ಮೂತ್ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇನ್ನೂ ಕಲಿಸ್ಕೊತಾ ಇದ್ದೀನಿ. ಹಾಗೆ ಉಂಡೆ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನಾನು ಜೀರಿಗೆ ನೀರು ಅಂತ ಹೇಳಿದ್ನಲ್ಲ, ಅದು ರೆಡಿಯಾಗಿದೆ, ಅದನ್ನು ಸೋಸಿಟ್ಕೋತಾ ಇದ್ದೀನಿ. ಹಾಗೆ ನನ್ನ ವಾಯ್ಸ್ ಕೂಡ ಫುಲ್ ಚೇಂಜ್ ಆಗಿದೆ. ಇವಾಗ 1 ವೀಕ್ ಆಯಿತು ಕೋಲ್ಡ್ ಸ್ಟಾರ್ಟ್ ಆಗಿ, ಯಾಕಂದರೆ ಬೆಂಗಳೂರಲ್ಲಿ ತುಂಬ ಚಳಿ ಇದೆ. ಒಂದು ನಿಮಿಷ ಕೂಡ ಹೊರಗಡೆ ಬಿಸಿಲು ಬಂದರೂ ಒಳಗಡೆ ಮನೆ ಒಳಗಡೆ ಫುಲ್ ಚಳಿ ಇದೆ. ಹಾಗಾಗಿ ಫುಲ್ ಒಂದು ಆಲ್ಮೋಸ್ಟ್ 1 ವೀಕಿಂದ ಫುಲ್ ಮೂಗ್ ಬ್ಲಾಕ್ ಆಗಿಬಿಟ್ಟು ಫುಲ್ ಕೋಲ್ಡ್ ಆಗಿದೆ. ಸರಿ, ಇವಾಗ ಉಂಡೆ ಎಲ್ಲ ರೆಡಿಯಾಗಿದೆ. ಇವಾಗ ಇದನ್ನು ನೀಟಾಗಿ ಒಂದೊಂದೇ ಲಟ್ಸ್ಕೋತೀನಿ.
ಹಾಗೆ ಒಂದು ಕಡೆ ಒಲೆಯಲ್ಲಿ ಹಾಲನ್ನ ಇಟ್ಕೊಂಡೆ ಪಾಪುಗೆ ಅಂತ. ಅವನ್ನ ಎಬ್ಸ್ತಾ ಇದ್ದಾರೆ. ಅವನು ಬೆಳಿಗ್ಗೆ ಸ್ವಲ್ಪ ಒಂದೊಂದು ಸಲ ಹಠ ಮಾಡ್ತಾನೆ, ಒಂದೊಂದು ಸಲ ನೀಟಾಗಿ ಎದ್ದೇಳ್ತಾನೆ. ಆಲ್ಮೋಸ್ಟ್ ಚಪಾತಿ ಎಲ್ಲ ಲಟ್ಸ್ಕೊಂಡಾಗಿದೆ. ಹಾಗೆ ಹಸ್ಬೆಂಡ್ ಬೇಯಿಸ್ಕೊಡ್ತೀನಿ ಅಂದರು, ಸ್ವಲ್ಪ ಬೇಗ ಆಗುತ್ತೆ ಅಂತ. ಮತ್ತು ಯೂಶ್ವಲಿ ಚಪಾತಿ ಬೇಯಿಸೋ ವಿಷಯ ಬಂದರೆ ನನ್ನ ಹಸ್ಬೆಂಡೇ ಬೇಯಿಸ್ತಾರೆ. ನನಗೆ ಸ್ವಲ್ಪ ಚಪಾತಿ ಬೇಯಿಸುವಾಗ ನಾನು ಗಟ್ಟಿ ಮಾಡಿಬಿಡ್ತೀನಿ, ಗೊತ್ತಿಲ್ಲ ಯಾಕೆ ಹಂಗಾಗುತ್ತೆ ಅಂತ. ಅವರು ತುಂಬ ಚೆನ್ನಾಗಿ ಬೇಯಿಸ್ತಾರೆ. ಹಾಗಾಗಿ ಯಾವಾಗಲೂ ಚಪಾತಿ ಬೇಯಿಸೋ ಕೆಲಸ ಅವ್ರದ್ದೇ ಆಗಿರುತ್ತೆ. ಇವಾಗ ಹಾಲು ಕೂಡ ಕಾದಿದೆ. ಹಾಗಾಗಿ ಆಲ್ರೆಡಿ ನಾನು ಬೇಯಿಸ್ಕೊಂಡಿದ್ನಲ್ಲ ಆಲೂಗಡ್ಡೆನ, ಅದು ಸಿಪ್ಪೆ ಕೂಡ ತೆಕ್ಕೋಬೇಕು. ಹಾಗೆ ಈ ಕಡೆ ಗ್ಯಾಸ್ ಕೂಡ ಖಾಲಿಯಾಗಿದೆ ಅಂದ್ಬಿಟ್ಟು ಬಾಣಲೆ ಇಟ್ಕೊಂಡೆ, ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಅವರು ಚಪಾತಿ ರೆಡಿ ಮಾಡ್ತಾ ಇದ್ದಾರೆ. ಆಲೂಗಡ್ಡೆ ತುಂಬ ಚೆನ್ನಾಗಿ ಬೆಂದಿದೆ, ಯಾಕಂದರೆ ಬಿಡಿಸಿದ ತಕ್ಷಣ ಸಿಪ್ಪೆ ಎಲ್ಲ ಬಿಡಿಸಿ ಬರ್ತಾ ಇದೆ. ಹಾಗೆ ಇದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಂಟು ಗಂಟು ಇಟ್ಟಿಲ್ಲ ನಾನು, ತುಂಬ ಸ್ಮೂತಾಗೆ ಬರಲಿ ಅಂತ ಫುಲ್ ಸ್ಮ್ಯಾಶ್ ಮಾಡಿದ್ದೀನಿ. ಕೆಲವೊಬ್ಬರು ಗಂಟು ಗಂಟು ಇಡ್ತಾರೆ, ನಾನು ಆ ಥರ ಇಟ್ಟಿಲ್ಲ. ಇಷ್ಟಾದಮೇಲೆ ಚಪಾತಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಈರುಳ್ಳಿ ಒಗ್ಗರಣೆ ಎಲ್ಲ ಮಾಡಿಕೊಂಡು ಅದಕ್ಕೆ ಈ ಖಾರದ ಪುಡಿ, ಆಮೇಲೆ ಅರಿಶಿನ, ಸ್ವಲ್ಪ ಗರಂ ಮಸಾಲ ಪೌಡ್ರು, ಹಾಗೆ ಈ ಬೇಯಿಸ್ಕೊಂಡಿದ್ದ ಆಲೂಗಡ್ಡೆ ಎಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರೆಡಿ ಆಗಿದೆ ಇವಾಗ ಆಲೂಗಡ್ಡೆ ಪಲ್ಯ. ಅಷ್ಟರಲ್ಲಿ ಚಪಾತಿ ಕೂಡ ಬೇಯಿಸ್ಕೊಂಡ್ರು ಇವರು. ಸೊ ಹಾಗಾಗಿ ಆಮೇಲೆ ತಿಂಡಿ ಜೊತೆ ಸ್ವಲ್ಪ ಕಷಾಯ ಇರಲಿ ಅಂದ್ಬಿಟ್ಟು ಜೀರಿಗೆ ಕಷಾಯ ಕೂಡ ಮಾಡ್ಕೊಂಡ್ವಿ. ನೋಡಿ ಇವಾಗ ಈ ಥರ ರೆಡಿಯಾಗಿದೆ ತಿಂಡಿ, ಚಪಾತಿ ಜೊತೆ ಆಲೂಗಡ್ಡೆ ಪಲ್ಯ. ಇದನ್ನ ಇವಾಗ ತಿಂದ್ಬಿಟ್ಟು ನೆಕ್ಸ್ಟ್ ಬೇರೆ ಕೆಲಸ ಮಾಡ್ಕೋಬೇಕು. ಇವಾಗಲೇ ಆಗಿದೆ ಆಲ್ಮೋಸ್ಟ್ 9:30 ಏನೋ ಆಗಿದೆ ಟೈಮು ಬೆಳಿಗ್ಗೆ. ಹಾಗಾಗಿ ಇವಾಗ ಇದನ್ನು ತಿಂದ್ಬಿಟ್ಟು ನೆಕ್ಸ್ಟು ಸ್ವಲ್ಪ ತರಕಾರಿ ಎಲ್ಲ ತರೋದಿದೆ, ಹಾಗಾಗಿ ಅಲ್ಲಿಗೆ ಹೊರಡಬೇಕು. ಇವಾಗ ಮಧ್ಯಾಹ್ನ 3 ಗಂಟೆ ಆಗಿದೆ. ನಾವು ಬೆಳಿಗ್ಗೆ ಒಂದು 12 ಗಂಟೆ ಹಾಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ವಿ. ತರಕಾರಿ ತರೋಕೆ ಹೋದಾಗ ನನಗೆ ಸ್ವಲ್ಪ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಪಾಪು ಕೂಡ ಹಠ ಮಾಡ್ತಾ ಇದ್ದ ಹೋದಾಗ. ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಹಾಗಾಗಿ ಬಂದ್ಬಿಟ್ಟು ಊಟ ಮುಗಿಸಿ ಇವಾಗ ತರಕಾರಿ ಎಲ್ಲ ತಂದಿದ್ವಲ್ಲ ಅದನ್ನೆಲ್ಲ ಜೋಡ್ಸೋದು ಇವಾಗ ಇನ್ನೊಂದು ಕೆಲಸ. ಸೊಪ್ಪು ಏನೇನು ತಂದಿರ್ತೀವಲ್ಲ ಅದನ್ನು ಆಲ್ರೆಡಿ ನಾನು ಕ್ಲೀನ್ ಮಾಡಿಬಿಟ್ಟು ಇಟ್ಟಿರ್ತೀನಿ, ಯಾಕಂದರೆ ವಾರದ ದಿನ ಗಡ್ಬಿಡಿ ಆಗುತ್ತೆ ಬೆಳಿಗ್ಗೆ ಅಡುಗೆ ಮಾಡೋವಾಗ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗಲೇ. ಇದು ಕೊತ್ತಂಬರಿ ಸೊಪ್ಪು ಬೇರೆಲ್ಲ ಮುರಿದ್ಬಿಟ್ಟು ಈ ಥರ ನೀಟಾಗಿ ನೀರಿಗೆ ತಾಗಿಸ್ಬಾರ್ದು, ಹಾಗೆ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಆಲ್ಮೋಸ್ಟ್ 2 ವಾರ ಆದರೂ ಹಾಳಾಗಲ್ಲ ಅದು, ಸ್ವಲ್ಪ ಕಪ್ಪಾಗ್ಬೋದು ಬಟ್ ಹಾಳಾಗಲ್ಲ, ಯೂಸ್ ಮಾಡ್ಬೋದು ಆರಾಮಾಗಿ. ಹಾಗೆ ಬೆಂಡೆಕಾಯಿ ತಂದಿದ್ವಿ, ಅದನ್ನು ಕೂಡ ಬುಡನ ಕಟ್ ಮಾಡಿಬಿಟ್ಟು, ಅಂದರೆ ಫಸ್ಟ್ ಚೆನ್ನಾಗಿ ತೊಳೆದು ನೀಟಾಗಿ ಒಂದು ಬಟ್ಟೆಲಿ ಒರೆಸ್ಬಿಟ್ಟು ಬುಡ ಕಟ್ ಮಾಡಿಬಿಟ್ಟು ತೆಗೆದಿಡ್ತೀನಿ ಕವರಲ್ಲಿ ಹಾಕಿ. ಯಾಕಂದರೆ ಅದು ಹಾಗೆ ಇಟ್ಟರೆ ಬೆಳೆಯುತ್ತಂತಾರೆ, ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ಇಟ್ಟರೆ ನೀಟಾಗಿರುತ್ತೆ 1 ವೀಕ್ ತನಕ. ಹಾಗೆ ಬೇರೆ ಎಲ್ಲ ತರಕಾರಿ ಕೂಡ ಹೀಗೆ ತೆಗೆದಿಟ್ಟೆ. ಹಾಗೆ ಅಲ್ಲಿ ತರಕಾರಿ ತರಕ್ಕೆ ಹೋದಾಗ ಬಜ್ಜಿ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನ ನೋಡಿದ್ವಿ. ಹೆಂಗೂ ಶನಿವಾರ ಅಲ್ಲ, ಏನಾದರೂ ಸಂಜೆ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ತಗೊಬಂದ್ವಿ. ಹಾಗಾಗಿ ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀವಿ ಬಜ್ಜಿ ಮೆಣಸಿನ್ಕಾಯಿ ಮಾಡೋಣ ಅಂತ. ಹಾಗೆ ಈ ತರಕಾರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈ ವೇಸ್ಟ್ ಸೊಪ್ಪೆಲ್ಲ ಇದೆಯಲ್ಲ ಇದನ್ನು ನಾನು ನಂದೊಂದು ಪುಟ್ಟದಾದ ಗಾರ್ಡನ್ ಅಂತಲೇ ಹೇಳ್ಬೋದು ಬಾಲ್ಕನಿಲಿ ರೆಡಿ ಮಾಡಿದ್ದೆ. ಹಾಗಾಗಿ ಬನ್ನಿ ತೋರಿಸ್ತೀನಿ ಅಲ್ಲಿ ಏನೇನಿದೆ ಅಂತ.
ನೋಡಿ, ಆ ಗಿಡಕ್ಕೆಲ್ಲ ಈ ಥರ ವಾರಕ್ಕೊಂದ್ಸಲ ಎಲ್ಲಾದರೂ ಹಾಕ್ತಾ ಇರ್ತೀನಿ ಹೀಗೆ, ಹಸಿ ಇರುತ್ತೆಲ್ಲ ಅಂದ್ಬಿಟ್ಟು. ನೋಡಿ, ಇದೇ ನಂದು ಪುಟ್ಟ ಗಾರ್ಡನ್ನು. ನೋಡಿ, ಇವಾಗ ಅಂದರೆ ಪಾಪುಗೋಸ್ಕರ ಕೆಲವೊಂದು ಔಷಧಿ ಗಿಡ ಎಲ್ಲ ಇದೆ, ಅದು ಬಿಟ್ಟರೆ ಕೆಲವೊಂದು ಹೂವಿನ ಗಿಡ ಎಲ್ಲ ಇದೆ. ಮತ್ತು ನಾವು ಲಾಸ್ಟ್ ಟೈಮ್ ಊರಿಗೆ ಹೋಗಿದ್ವಿ, ಹಾಗಾಗಿ ಆಲ್ಮೋಸ್ಟು ತುಂಬ ಗಿಡ ಎಲ್ಲ ಸತ್ತೋಯ್ತು ಇಲ್ಲಿ. ಒಂದು 15-20 ಡೇಸ್ ಇರಲಿಲ್ಲ, ಹಾಗಾಗಿ ಇಲ್ಲಿ ಸತ್ತೋಯ್ತು. ನೋಡಿ, ಇವಾಗ ಮತ್ತೆ ಸ್ವಲ್ಪ ಚಿಗುರ್ತಾ ಇದೆ ಗುಲಾಬಿ ಗಿಡ ಎಲ್ಲ. ಇವಾಗ ಬಜ್ಜಿ ಮೆಣಸಿನ್ಕಾಯಿಗೆ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೆ. ಹಾಗೆ ಇದನ್ನು ಈ ಥರ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಸ್ವಲ್ಪ ನಾನು ಆ ಖಾರ ಎಲ್ಲ ಇರುತ್ತೆ ಅಲ್ಲ, ಅದನ್ನು ತೆಗೆದ್ಬಿಡ್ತೀನಿ. ಕೆಲವೊಂದು ಸಲ ಕೆಲವೊಂದು ಮೆಣಸು ತುಂಬ ಖಾರ ಇರುತ್ತೆ, ಹಾಗಾಗಿ ಫುಲ್ ತೆಗಿಯೋಕ್ಕೆ ಹೋಗಲ್ಲ, ಸ್ವಲ್ಪ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅದನ್ನು. ಇವಾಗ ಇದಕ್ಕೆ ಕಡಲೆ ಹಿಟ್ಟು ಹಾಗೆ ಬೇರೆ ಏನೇನು ಬೇಕು ಎಲ್ಲದನ್ನು ಹಾಕ್ಕೊಂಡು ಕಲಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಕಟ್ ಮಾಡಿರೋದೇನಿದೆ ಅಲ್ಲ, ಮೆಣಸನ್ನ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಹಾಗೆ ಕಾವಲಿ ಇಟ್ಟಿದ್ದೀನಿ ನೋಡಿ, ಎಣ್ಣೆ ಕಾಯ್ತಾ ಇದೆ. ಇವಾಗ ಇದನ್ನು ರೆಡಿ ಮಾಡ್ಕೋತೀನಿ. ನೋಡಿ, ಇದಕ್ಕೆ ಎಕ್ಸ್ಟ್ರಾ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡಲಿ ಅಂತ ಈರುಳ್ಳಿ ಬೆಂದಾದಮೇಲೆ ಏನು ಬೇಯಿಸ್ಕೋತೀವಲ್ಲ ಬಜ್ಜಿನ, ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಇದಕ್ಕೆ ಈರುಳ್ಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನೋಡಿ, ಇದ್ರ ಜೊತೆಗೆ ಬಿಸಿ ಬಿಸಿ ಕಾಫಿ ರೆಡಿಯಾಗಿದೆ. ನೋಡಿ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಯಾಕಂದರೆ ನಾನು ಖಾಲಿ ಬಜ್ಜಿ ತಿಂದಿದ್ದೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಈ ಥರ ಟ್ರೈ ಮಾಡಿರಲಿಲ್ಲ. ನನ್ನ ಹಸ್ಬೆಂಡ್ ಕೊಟ್ಟಿದ್ದ ಐಡಿಯಾ ಇದು, ಹಾಗಾಗಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದು ಕಾಫಿ ಜೊತೆಗೆ ಈ ವೆದರಿಗೆ ತುಂಬ ಚೆನ್ನಾಗಿದೆ. ಹಾಗೆ ಇವಾಗ ಸಂಜೆ ಒಂದು ಆಲ್ಮೋಸ್ಟ್ 5 ಗಂಟೆ ಆಗಿತ್ತು. ಇಲ್ಲೇ ಹತ್ರದಲ್ಲಿ ಒಂದು ಪಾರ್ಕ್ ಇತ್ತು, ನೋಡ್ಕೊಂಬರೋಣ, ನಾವಿನ್ನೂ ಹೋಗಿರಲಿಲ್ಲ ಅಲ್ಲಿಗೆ, ಅಲ್ಲಿ ನೋಡ್ಬಿಟ್ಟು ಬರೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಇವಾಗ ಹೊರಟ್ವಿ ಪಾರ್ಕಿಗೆ. ಒಂದು ಇಲ್ಲಿಂದ ಆಲ್ಮೋಸ್ಟ್ ಒಂದು 1.5 ಕಿಲೋಮೀಟರ್ ಆಗುತ್ತೇನೋ ಆಲ್ಮೋಸ್ಟ್, ಅಂತೂ 2 ಕಿಲೋಮೀಟ್ರ್ ಒಳಗಡೆ, ತುಂಬ ಹತ್ರನೇ ಇದೆ. ನೋಡ್ಬೇಕು ಪಾರ್ಕ್ ಹೇಗಿದೆ ಅಂತ. ನೋಡಿ, ಬಂದ್ವಿ. ಇದು ಪಾರ್ಕ್ ಗೇಟು. ತುಂಬಾನೇ ಗಾಡಿ ಇದೆ. ಯೂಶಲಿ ನಾನು ಡೈಲಿ ಆಫೀಸಿಗೆ ಹೋಗುವಾಗ ಇಲ್ಲಿ ಯಾರು ಜನ ಇರಲ್ಲ. ಅದು ನೋಡ್ಬಿಟ್ಟು ನಾನು ಪಾರ್ಕ್ ಯಾರು ಯೂಸ್ ಮಾಡಲ್ಲ ಅನ್ಕೊಂಡಿದ್ದೆ. ಬಟ್ ಇವತ್ತು ಗಾಡಿ ನೋಡಿದ್ರೆ ಇವತ್ತೇ ಗೊತ್ತಾಗಿದ್ದು ತುಂಬಾ ಜನ ಇದ್ದಾರೆ ಒಳಗಡೆ ಅಂತ. ಹಾಗೆ ಮಕ್ಳದ್ದು ಆಟ ಆಡೋಕ್ಕೆಲ್ಲ ಇದೆ ಅಂತ ಗೊತ್ತಾಯ್ತು. ಹಾಗೆ ಇವನ್ಗೂ ಆಟ ಆಡ್ಸ್ಕೊಂಡು ಹೋಗೋಣ ಅಂತ ಇಲ್ಲಿ ಒಳಗಡೆ ಬಂದು ಹುಡುಕ್ತಾ ಇದ್ದೀವಿ. ಇಲ್ಲಿ ಮ್ಯಾಪ್ ಕೂಡ ಹಾಕಿದ್ದಾರೆ ನೋಡಿ, ಈ ಥರ ಕಾಣಿಸುತ್ತೆ ಪಾರ್ಕು, ಈ ಥರ ಇದೆ ಅಂದ್ಬಿಟ್ಟು. ನೋಡೋಣ, ಈ ಕಡೆ ಇದೆ ಅಂದ್ಬಿಟ್ಟು ಮಾರ್ಕ್ ಇದೆ ಮಕ್ಕಳು ಆಟ ಆಡೋದು, ನೋಡ್ಬೇಕಲ್ಲಿ ಹೋಗ್ಬಿಟ್ಟು. ನೋಡಿ, ಫೈನಲಿ ಇಲ್ಲಿದೆ ನೋಡಿ ಮಕ್ಕಳು ಆಟ ಆಡೋದು. ಇವನಿಗೆ ಜಾರುಬಂಡೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಇವನಿಗೆ ಸ್ವಲ್ಪ ಆಟ ಆಡ್ಸೋಣ ಅಂತ ಕರ್ಕೊಂಡ್ಬಂದ್ವಿ. ನೋಡಿ, ಆಟ ಆಡ್ತಿದ್ದಾನೆ ಜಾರುಬಂಡೆ. ಅದು ಬಿಟ್ಟು ಬೇರೆ ಯಾವುದನ್ನು ಮುಟ್ತಾ ಇಲ್ಲ ಅವನು. ಎಲ್ಲ ಕಡೆ ಕರ್ಕೊಂಡು ಹೋದ್ರು ಆ ಉಪವಾಸ ತಿರುಗಿ ತಿರುಗಿ ಅಲ್ಲೇ ಬರ್ತಿದ್ದಾನೆ. ಮತ್ತೆ ಅಲ್ಲಿ ಬೀಳ್ತಾನೆ ಅಂತಲೂ ಭಯ ಆಗುತ್ತೆ, ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ, ದೂಡ್ ಬಿಡ್ತಾರೇನೋ ಅಂತ, ಸ್ವಲ್ಪ ಹೈಟ್ ಇದೆಯಲ್ಲ ಹಾಗಾಗಿ.
ನೋಡಿ ಆಟ ಆಡ್ತಾ ಇದ್ದಾನೆ ಇಲ್ಲಿ. ಆಮೇಲೆ ಹಾಗೆ ಆಟ ಆಡಿಸ್ತಾ ಆ ಕಡೆ ಈ ಕಡೆ ಮಾಡಿಬಿಟ್ಟು ಬೇರೆ ಬೇರೆ ಆಟ ಕೂಡ ತೋರಿಸಿದ್ವಿ ಅವನಿಗೆ. ಅವ್ನು ಬರೋಕ್ಕೆ ಮನಸ್ಸಿಲ್ಲ ಅವನಿಗೆ. 2 ನಿಮಿಷ ಇಲ್ಲಿ ಆಟ ಆಡ್ತಾನೆ, ಮತ್ತು ಅವ್ನಿಗೆ ಒಂದು ಯಾವುದಾದ್ರೂ ಹಿಡ್ಕೊಂಡ್ಬಿಟ್ರೆ ಅಲ್ಲೇ ಫಿಕ್ಸ್ ಆಗಿಬಿಡ್ತಾನೆ, ಬೇರೆ ಯಾವುದಕ್ಕೂ ಹೋಗಿ ಆಟ ಆಡಲ್ಲ ಅವನು. ಹಾಗೆ ಸ್ವಲ್ಪ ಕತ್ಲೆ ಆಗ್ತಾ ಬಂತು, ಮತ್ತು ನಾವು ಬಂದಿದ್ದು ಕೂಡ ತುಂಬ ಲೇಟಾಗಿತ್ತು, ಮತ್ತು ಸ್ವಲ್ಪ ಪಾರ್ಕ್ ಒಳಗಡೆ ನಡಿಬೇಕಿತ್ತಲ್ಲ, ಹಾಗಾಗಿ ಆಲ್ಮೋಸ್ಟ್ ಕತ್ಲೆ ಆಗ್ತಾ ಬಂದಿತ್ತು. ಇನ್ನೊಂದು 5:45 ಏನೋ ಆಗಿತ್ತು ಅನಿಸುತ್ತೆ. ಹೋಗೋಣ ಬಾ ಅಂದರೆ ಇವ್ನು ಬರೋಕ್ಕೆ ರೆಡಿ ಇಲ್ಲ, ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಅಲ್ಲೇ ಸುತ್ತಾಡಿಸ್ತಿದ್ದ. ಕೊನೆಗೆ ಬರೋವಾಗಲೂ ಸ್ವಲ್ಪ ರೆಡಿ ಇರಲಿಲ್ಲ ಅವ್ನು ಬರೋಕ್ಕೆ. ಹೆಂಗೆಂಗೋ ಮಾಡಿ ಅಲ್ಲಿ ಬೇರೆ ಇದೆ ಆಟ ಆಡೋದು ಅಂದ್ಬಿಟ್ಟು ಏನೇನೋ ಮಾಡಿಬಿಟ್ಟು ಕರ್ಕೊಂಬಂದ್ವಿ. ಸರಿ ಇವಾಗ ಹೊರಡ್ತಾ ಇದ್ದೀವಿ. ಅವನಂತೂ ಬರೋಕ್ಕೆ ಮನ್ಸಿರ್ಲಿಲ್ಲ, ಹಿಂಗೆ ಅವನಿಗೆ ದಾರಿ ಬೇರೆ ನೋಡ್ಕೊಂಡ್ಬಿಟ್ಟಿದ್ದ ಹೆಂಗೆ ಹೋಗೋದು ಅಂತ, ಅಲ್ಲಿಗೆ ಹೋಗೋಣ ಅಂತ ಅಂತಿದ್ದ. ಆದರೂ ಕೊನೆಗೆ ಹೆಂಗೋ ಮಾಡಿ ಕತ್ಲೆ ಆಗಿದೆ ಅಲ್ಲ ಅಂತ ಹೊರಟು ಬಂದ್ವಿ. ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ, ನಿಮಗೆ ನೋಟಿಫಿಕೇಷನ್ಸ್ ಮೊದಲು ಬರುತ್ತೆ. ಸರಿ, ಹಾಗಿದ್ರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.